Hi friends, welcome back to my channel. ನಾನು ನಿಮ್ಮ ಪಲ್ಲವಿ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತು ನಮ್ಮ ಧ್ರುವಂಗೆ ವೆಕೇಷನ್ ಸ್ಟಾರ್ಟ್ ಆಗಿದೆ ಅಲ್ವಾ? ಸೊ ಇಷ್ಟಿನ ತನಕ ನಾವು ನಾವು ಹಸ್ಬೆಂಡ್ ಮನೆಯಲ್ಲಿದ್ವಿ. ಇವಾಗ ನಮ್ಮ ಅಕ್ಕನ ಮಗನ ಬರ್ತಡೇ ಇತ್ತು. ಸೊ ಹಾಗಾಗಿ ಅವರು ಎಲ್ಲ ನಮ್ಮ ಅಮ್ಮನ ಮನೆಗೆ ಬಂದಿದ್ದಾರೆ. ಸೊ ಅಲ್ಲಿ birthday celebration ಮಾಡೋಣ ಅಂತ ಹೇಳ್ಬಿಟ್ಟು ಹಾಗಾಗಿ ನಾವು ಕೂಡ ಇಲ್ಲಿಗೆ ಬಂದಿದ್ದೀವಿ. ಸೊ ಇವತ್ತಿನ ವ್ಲಾಗು ಅಮ್ಮನ ಮನೆಯಲ್ಲಿರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಕೂಡ ಬೇಸಿಗೆ ರಜೆಗೆ ನಿಮ್ಮ ಊರಿಗೆ ಹೋಗಿದ್ದೀರಾ ಅಂತ ಹೇಳಿ ಕಾಮೆಂಟ್ ಮಾಡಿ ತಿಳಿಸಿ. ತುಂಬ ದಿನಗಳಿಂದ ನಾನು ವ್ಲಾಗ್ನ ಅಂದರೆ ವಿಡಿಯೋನ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ. ಕೆಲವೊಂದು ಪರ್ಸ್ನಲ್ ಇಶ್ಯೂಸ್ ಇದೆ, ಹಾಗಾಗಿ ವಿಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ಆದಷ್ಟು ಬೇಗ ನಾನು ಕಂಟಿನ್ಯೂಸ್ ಆಗಿ ವಿಡಿಯೋನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆದ್ರೂ ಕೂಡ ನನ್ನ ಹಳೆ ವಿಡಿಯೋಗಳನ್ನ ಅಥವಾ ಶಾರ್ಟ್ಸ್ಗಳಾಗಿರ್ಬೋದು, ಲಾಂಗ್ ವಿಡಿಯೋಸ್ಗಳಾಗಿರ್ಬೋದು ನೋಡಿ ತುಂಬ ಜನ ನಮಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಕೂಡ. ನಾನು ಆದಷ್ಟು ಬೇಗ ಒಂದು ಸಲ ಜ್ಯುವೆಲರಿ ಶಾಪ್ದಲ್ಲಿ ಮತ್ತೆ ಒಂದು ಸಲ ವಿಡಿಯೋ ಮಾಡಿ ನಿಮಗೆ ತಿಳಿಸ್ತೀನಿ. ಎಲ್ಲ ಜ್ಯುವೆಲರ್ಸನ್ನು ಕೂಡ ಮತ್ತೆ ಒಂದು ಸಲ ತೋರಿಸ್ತೀನಿ. ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದೀರಾ. ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, ಎಸ್ ಕೆ ಜ್ಯುವೆಲರ್ಸ್ ಸಾಲೂರಲ್ಲಿರೋದು, ನಿಯರ್ ಬೈ ಗೌರ್ಮೆಂಟ್ ಹಾಸ್ಪಿಟಲ್ ಅಂತ ಹೇಳಿಬಿಟ್ಟು.
ನಾನು ಅಮ್ಮನ ಮನೆಗೆ ಬಂದಾಗ ಸಂಜೆ ನಾಲ್ಕು ಗಂಟೆ ಆಗಿತ್ತು. ನನ್ನ ತಂಗಿ ಮತ್ತು ನಮ್ಮ ಅಕ್ಕ ಆಲ್ರೆಡಿ ಬಂದಿದ್ದರು. ಇಲ್ಲಿ ಅಮ್ಮನ ಮನೆ ಹತ್ರ ಮನೆ ಹಿಂದೆ ಕೊಟ್ಟಿಗೆ ಮಾಡೋದಕ್ಕೆ ಮೆಟೀರಿಯಲ್ ಎಲ್ಲ ಇಳಿಸಿ ಏನೋ ಕೆಲಸ ಮಾಡ್ತಾಯಿದ್ದಾರೆ. ನನ್ನ ತಂಗಿ ದೇವಸ್ಥಾನಕ್ಕೆ ಹೋಗಿ ಬರಬೇಕು ಅಂತ ಹೇಳಿದ್ಲು, ಹಾಗಾಗಿ ಹೊರಟ್ವಿ. ಬಟ್ ಅದ್ರ ಜೊತೆಗೆ ನನ್ನ ಮಗಳು ಕೂಡ ಸ್ಲಿಪ್ಪರ್ ತೊಗೊಂಡು ನಾನು ಬರ್ತೀನಿ ಅಂತ ಹೇಳಿ ಹೊರಡ್ತಾ ಇದ್ದಾಳೆ. ತಂಗಿ ಮಗಳನ್ನ ಬಿಟ್ಟು ಮತ್ತು ಅಕ್ಕನ ಮಕ್ಕಳನ್ನ ಇಲ್ಲೇ ಬಿಟ್ಟು, ನನ್ನ ಮಗಳನ್ನ ಕರ್ಕೊಂಡು ನನ್ನ ಮಗನೂ ಕೂಡ ಇಲ್ಲೇ ಬಿಟ್ಟು ಅಲ್ಲಿಂದ ಹೋಗೋಣ ದೇವಸ್ಥಾನಕ್ಕೆ ಅಂತ ಹೇಳಿ ಹೊರಟಿದ್ದೀವಿ. ಇವಾಗ ಆಮೇಲೆ ಮನೆಯಿಂದ ಹೊರಟ್ವಿ. ಮನೆಯಿಂದ ಒಂದು ಮೂರು ನಾಲ್ಕು ಕಿಲೋಮೀಟ್ರ್ ಎಷ್ಟು ಅಷ್ಟೇ ಇದ್ದಿದ್ದು ದೇವಸ್ಥಾನ, ಶನಿದೇವ್ರ ದೇವಸ್ಥಾನ ಮತ್ತು ಅಲ್ಲೇ ಚಾಮುಂಡೇಶ್ವರಿ ದೇವಸ್ಥಾನವೂ ಕೂಡ ಇದೆ. ಸೊ ನಾವು ಬರೋ ಅಷ್ಟರಲ್ಲಿ ಕ್ಲೋಸ್ ಮಾಡಿದರು ಶನಿದೇವ್ರ ದೇವಸ್ಥಾನನ. ಇಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನ ಇತ್ತು, ಬಾಗಿಲು ಓಪನ್ ಇತ್ತು. ಅಲ್ಲೇ ನಾವು ಪೂಜೆ ಮಾಡಿಕೊಂಡು ಕಾಯಿ ಒಡೆದು ಪೂಜೆ ಮಾಡಿಕೊಂಡು ನಾವೇ ಹಾಗೆ ಶನಿದೇವ್ರ ದೇವಸ್ಥಾನಕ್ಕೂ ಹೋಗಿ ಕೈ ಮುಗಿದು ಬರೋಣ ಅಂತ ಹೇಳಿ ಪೂಜೆ ಮಾಡ್ತಾ ಇದ್ದಾಳೆ ನನ್ನ ತಂಗಿ ಇಲ್ಲೇ.
ಹಾಂ.
ಪೂಜೆ ಮುಗಿಸ್ಕೊಂಡು ಅಲ್ಲಿಂದ ಹೊರಟ್ವಿ. ದೇವಸ್ಥಾನದಿಂದ ಹೊರಟು ಮತ್ತು ಅದ್ರಲ್ಲಿ ಏನೋ ಕೆಲಸ ಇತ್ತು, ಆ ಕೆಲಸನ ಮುಗಿಸ್ಕೊಂಡು ರಿಟರ್ನು ಮನೆಗೆ ಬಂದ್ವಿ.
ಮನಿತಾ
ಮನೆಗೆ ಬಂದಾಗ ಇಲ್ಲಿ ಅಪ್ಪ ಅಮ್ಮ ಮತ್ತು ಮಕ್ಕಳು ಕೂಡ ಹಿಂದೆ ಆ ಕೊಟ್ಟಿಗೆ ಮನೆ ಕಟ್ತಾಯಿದ್ರಲ್ವ, ಆ ಕೆಲಸ ಮಾಡ್ತಾಯಿದ್ರು. ಮಕ್ಕಳಂತೂ ಎಮ್ ಸ್ಟ್ಯಾಂಡ್ ಉಯ್ಕೊಂಡು ಕೂತಿದ್ವು. ಅಪ್ಪ ಅಮ್ಮ ಇನ್ನು ಫೌಂಡೇಶನ್ಗೆ ಮಣ್ಣು ತಂದು ಹಾಕಿದ್ರು. ಅದನ್ನು ಫೌಂಡೇಶನ್ ಕವರ್ ಮಾಡಬೇಕಲ್ವ, ಮಣ್ಣು ಕಲಿಸ್ಬೇಕಲ್ಲ, ಅದಕ್ಕಾಗಿ ಅದನ್ನು ಕವರ್ ಮಾಡ್ತಾಯಿದ್ರು ಅಪ್ಪ ಅಮ್ಮ. ರೈತರ ಜೀವನನೇ ಅಷ್ಟೇ ಅಲ್ವಾ, ಈ ಥರ ಕೆಲಸ ಮಾಡ್ತಾನೇ ಇರಬೇಕು. ಹೊಲದಲ್ಲಾಗಿರಲಿ ಅಥವಾ ಮನೆತ ಏನಾದರೂ ಕೆಲಸ ಇದ್ರೂ ಕೂಡ ಅವ್ರು ಕೆಲಸ ಮಾಡಲೇಬೇಕು.
ನನ್ನ ಅಪ್ಪ ಅಮ್ಮ ಕೆಲಸ ಮಾಡ್ತಾ ಇದ್ದಾರೆ ನೋಡಿ, ಕೊಟ್ಟಿಗೆ ಮನೆ ಮಾಡ್ತಾ ಇದ್ದಾರೆ. ಹಾಗಾಗಿ ಅಲ್ಲಿ ಅಮ್ಮ ಅಪ್ಪ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಬಂದು ನಮ್ಮ ಅಕ್ಕನ ಮಗನ ಬರ್ತಡೇ ಇತ್ತು. ಸೊ ಹಾಗಾಗಿ ನಾವು ಇಲ್ಲಿಗೆ ಬಂದಿದ್ದೀವಿ.
ಈಗ ಇಲ್ಲಿ ಅಮ್ಮನ ಮನೆ ಕಡೆ ಎಲ್ಲ ಹಸುಗಳನ್ನ ಮೇಯೋದಕ್ಕೆ ಹಾಗೆ ಬಿಡ್ತಾರೆ, ಬೇಸಿಗೆಯಲ್ಲಿ ಕಾಯೋದಿಲ್ಲ.
ಹಸುಗಳು ಕಟ್ಟಿದ್ದಾರೆ ಇಲ್ಲಿ.
ಸೊ ಹಾಗಾಗಿ ಮಧ್ಯಾಹ್ನದಷ್ಟರಲ್ಲೇ ಹಸುಗಳು ಬಂದಿರ್ತವೆ. ಹಾಗಾಗಿ ಮನೆ ಹತ್ರನೇ ಕಟ್ಟಾಕಿದ್ರು ನೋಡಿ. ಇವಾಗ ಅಂದರೆ ಫೌಂಡೇಶನ್ಗೆ ಮಣ್ಣು ಬೇಕಿತ್ತಲ್ವ, ಆ ಮಣ್ಣನ್ನು ಟ್ಯಾಕ್ಟ್ರಿನಲ್ಲಿ ತಂದು ಹಾಕಿಸ್ಕೊತಾ ಇದ್ವಿ. ಸಂಜೆ ಆರು ಗಂಟೆ ಆರೂವರೆ ಆಗಿತ್ತು, ಆದ್ರೂ ಕೂಡ ಇನ್ನೂ ಕೆಲಸ ಮಾಡ್ತಾನೇ ಇದ್ದಾರೆ. ಈ ಕಡೆ ಮನೆಯಲ್ಲಿ ಹಲಸಿನ ಹಣ್ಣಿತ್ತು. ನಮ್ಮ ಅಕ್ಕ ನನಗೆ ಹಲಸಿನ ಹಣ್ಣು ಅಂದರೆ ಇಷ್ಟ ಅಲ್ವಾ, ಹಾಗಾಗಿ ಅವಳು ತಿಂತಿಲ್ಲ ನೀನು ತಿಂತೀಯ ಅಂತ ಹೇಳಿ ಕರೆದ್ಲು. ಹಲಸಿನ ಹಣ್ಣು ತಿಂದ್ವಿ. ನೋಡಿ ನಮ್ಮ ಮನೆಯಲ್ಲಿ ಕೋಳಿಗಳು ತುಂಬ ಇದೆ. ಅಮ್ಮನ ಮನೇಲಿ ವಿಡಿಯೋ ಮಾಡಿದಾಗ ನಾನು ನಿಮ್ಗೆ ತೋರಿಸಿರ್ತೀನಿ, ತುಂಬ ಇತ್ತು. ಬಟ್ ಇವಾಗ ಸ್ವಲ್ಪ ಕಡಿಮೆ ಆಗಿದ್ದಾವೆ. ಸಂಜೆ ಟೈಮ್ ಅಲ್ವಾ, ಗೂಡಿಗೆ ಬರ್ತಾಯಿತ್ತು. ನಾನು ಹೋಗೋಷ್ಟರಲ್ಲಿ ಹೊರಗಡೆ ಹೋದವು. ಮಕ್ಕಳೆಲ್ಲ ಒಂದು ಕಡೆ ಸೇರಿದ ಮೇಲೆ ತಿಂಡಿಗಳು ಜಾಸ್ತಿ ಇದ್ದೇ ಇರುತ್ತಲ್ವ. ಸೊ ಅಕ್ಕ ಭಾವ ಎಲ್ಲ ಬಂದಿದ್ರಲ್ವ, ಒಂದು ಬ್ಯಾಗ್ ತುಂಬಾ ತಿಂಡಿಗಳನ್ನ ತೊಗೊಂಡು ಬಂದಿದ್ದರು.
ಇಲ್ಲಿ ನೋಡಿ,
ಯಾಕೆ ಅಂದರೆ ಒಂದು ಮೂರ್ನಾಲ್ಕು ದಿನ ಸ್ಟೇ ಮಾಡೋದ್ರಿಂದ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಮಧ್ಯಾಹ್ನನೇ ಒಂದು ಸಲ ಕೇಕ್ನ ಕಟ್ ಮಾಡಿಸಿದ್ದಾರೆ. ನಮ್ಮ ಭಾವ ಇರೋದಿಲ್ಲ ಅಂತ ಹೇಳ್ಬಿಟ್ಟು ಮಧ್ಯಾಹ್ನ ಒಂದು ಸಲ ಕೇಕ್ ಕಟ್ ಮಾಡಿಸಿ ಹೋಗಿದ್ರು. ಮತ್ತು ಇನ್ನೊಂದು ಪೇಸ್ಟ್ರಿ ಕೇಕನ್ನು ಫ್ರಿಜ್ಜಲ್ಲಿ ಇಟ್ಟಿದ್ರು, ಸಂಜೆ ಕಟ್ ಮಾಡ್ಸೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು. ಸೊ ನಾವೆಲ್ಲ ಸೇರ್ಕೊಂಡ್ಮೇಲೆ ಸಂಜೆ ಇವಾಗ ಕೇಕ್ನ ಕಟ್ ಮಾಡಿಸೋಣ. ಸಿಂಪಲಾಗಿ ಮೊದಲೇ ಮಧ್ಯಾಹ್ನ ಎಲ್ಲ ಕಟ್ ಮಾಡಿಸಾಗಿತ್ತಲ್ವ, ಈಗ ಸಿಂಪಲಾಗಿ ಎಲ್ಲರೂ ಹಾಗೇ ಕಟ್ ಮಾಡಿ ತಿನ್ನೋಣ ಅಂತ ಹೇಳ್ಬಿಟ್ಟು ತಿನ್ನೋದಕ್ಕೆ ಮಕ್ಕಳೆಲ್ಲ ರೆಡಿ ಮಾಡ್ಕೊತಾ ಇದ್ದಾವೆ ನೋಡಿ.
ನಿಂತ್ಕೊಳ್ರೆ ಕೂತ್ಕೊಳ್ಳೋದೇ ಕೂತ್ಕೋತೀರಾ? ಕೊಡ ನಿಶಾಂತ್ಗೆ ಕಟ್ ಮಾಡ್ಲಿ. ಹಾಂ, ಹಿಡ್ಕ ಹಿಡ್ಕ. ಹ್ಯಾಪಿ ಬರ್ಡೇ ಟು ಹಾಂ.
ಸೊ ನಿಶಾಂತನ ಬರ್ತಡೇನ ಹೀಗೆ ಸಿಂಪಲ್ಲಾಗಿ ಸೆಲೆಬ್ರೇಟ್ ಮಾಡಿದ್ವಿ. ಮಧ್ಯಾಹ್ನ ಎಲ್ಲರೂ ಸೇರಿಕೊಂಡು ಸೆಲೆಬ್ರೇಟ್ ಮಾಡಿದ್ದಾರೆ. ಇವಾಗ ಸಿಂಪಲಾಗಿ ನಾವು ಸೆಲೆಬ್ರೇಟ್ ಮಾಡ್ಕೊಂಡ್ವಿ. ನನ್ನ ಮಗಳಂತೂ ತುಂಬಾ ಖುಷಿ ಪಡ್ತಾಯಿತ್ತು. ಇವತ್ತಿನ ಈ ಚಿಕ್ಕ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ಶೇರ್ ಮಾಡಿ, ವಿಡಿಯೋನ ಹಾಗೆ ನೋಡ್ತಾ ಇರಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ take care. Thank you for watching.